Hello guys, welcome back to my channel. Guys, ಇವತ್ತು ಎಂತ ಸ್ಪೆಷಲ್ ಅಂತ ಹೇಳಿದರೆ, ಇವತ್ತು ನಾನುಂಟಲ್ಲ ಎಂಥದ್ದು ಫಿಶ್ ಇದು ಎಂತ ಬಾಳೆಡೆ ಎಲೆಯಲ್ಲಿ ಎಂತ ಬನಾನಾ ಲೀಫ್, ಎಂತ ನಗೆಡುದೆ, ಬನಾನಾ ಲೀಫಲ್ಲಿ ಎಂತ ಫ್ರೈ ಮಾಡಿದ್ದು ಗಾಯ್ಸ್. ಮಸಾಲ ಫ್ರೈ ತುಂಬಾ ಸೂಪರಾಗಿ ಬಂದಿದೆ. ನಾನು ಜಸ್ಟ್ ಮಸಾಲ ರೆಡಿ ಮಾಡಿ ಕೊಟ್ಟಿದ್ದೆ ಅಷ್ಟೇ, ಮತ್ತು ಸಲ್ಮನವರೆಲ್ಲ ಮಾಡಿದ್ದು. ಸೂಪರಾಗಿದೆ ಗೈಸ್. ನಾನು ಟೇಸ್ಟ್ ಕೂಡ ನೋಡಿದೆ ಒಂದು ಗೈಸ್. ನಿಮ್ಗೂ ಕೂಡ ನಾನು ತೋರಿಸ್ತೇನೆ ಹೇಗೆ ಆಗಿದೆ ಏನು ಅಂತೇಳಿ. ಮತ್ತೆ ಅದು ತನ್ನಿ ಪೋಲೆ ಮತ್ತೆ ಸ್ವಲ್ಪ ಗ್ರೇವಿ ಉಂಟು, ಎಂತ ನಿನ್ನೆದು ಎಂತ ಮಟನ್ದು ಲೆಗ್ ಅದು ಇದು ಮಾಡಿದ್ದು ಗ್ರೇವಿ ಉಂಟು. ಹಾಗೆ ಅದು ಮತ್ತೆ ತನ್ನಿ ಪೋಲೆ ಮತ್ತೆ ಅದು ಎಂತ ಎಂತ ಮೀನು ಅದು, ಡಿಸ್ಕೋ ಮೀನಲ್ಲ, ಮತ್ತೆ ಎಂತ ಮದ್ಮಲ ಎಂತದ ಡಿಸ್ಕೋ ಮೀನದು ಇರ್ಲಿ, ನಾನು ಅದು ಎಂತ ವಿಡಿಯೋ ಮಾಡಿದ್ದೇನೆ, ಯಾರ ಎಂತ ಹೇಳ್ಬೋದು. ಹಾಗೆ ಅದು ಒಳ್ಳೆ ಟೇಸ್ಟ್ ಸೂಪರ್ ಉಂಟು ಮೀನು. ಮತ್ತೆ ಇಲ್ಲಿ ಶನ್ಜಾ ಸಲ್ಮಾನ್ ಅವ್ರದ್ದು ಶಾರ್ಟ್ಸ್ ಬಟ್ಟೆ ಅಂಗಿ ಡ್ರೆಸ್ ಹಾಕೊಳ್ತಾರಲ್ಲ ಹಾಗೆ ಹಾಕೊಂಡಿದ್ದಾಳೆ ಗೈಸ್. ನೋಡಿ ಸಲ್ಮಾನ್ ಅವ್ರು ಬೆಚ್ಚ ಬೆಚ್ಚ ತನ್ನಿ ಪೋಲೆ ಮಾಡಿದ್ದಾರೆ.
ಗಾಯ್ಸ್, ಇಲ್ಲಿ ನೋಡಿ, ಇದು ಮೀನು ಯಾವುದಂತ ಸರಿ ಗೊತ್ತಿಲ್ಲ. ಇದು ಎಂತ ಮದ್ಮಲ ಎಂಥದ್ದು ಮೀನಾಗಿರಬೇಕು ಮೇ ಬಿ, ನನಗೆ ಸ್ವಲ್ಪ ಮರ್ತೋಗಿದೆ ಹೆಸರು. ಹಾಗೆ ಗೈಸ್, ಅದಕ್ಕೆ ನಾನು ಇಲ್ಲಿ ಒಂದು 25 ಮೆಣಸು ತಗೊಂಡಿದ್ದೇನೆ. ಹಾಗೆ ಅದು ಬಿಸಿ ನೀರಲ್ಲಿ ನಾನು ಹಾಕಿಟ್ಟಿದ್ದು. ಇವಾಗ ಅದನ್ನು ಮಿಕ್ಸಿಯ ಜಾರಿಗೆ ಹಾಕಿ 1 ಟೇಬಲ್ ಸ್ಪೂನ್ ಕೊತ್ತಂಬರಿ, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಹಾಗೆ ಒಂದು 8 ಅರಿ ಬೆಳ್ಳುಳ್ಳಿ, ಮತ್ತು ಮಂಜಲ್, ಮತ್ತು ಪುಲಿ, ಮತ್ತು ಇದು ಎಂತ ಬೇಸೊಪ್ಪು ಹಾಕಬೇಕು. ಹಾಕಿಬಿಟ್ಟು ಗ್ರೈಂಡ್ ಮಾಡಬೇಕು ಚೆನ್ನಾಗಿ. ಆಮೇಲೆ ಇದು ಮೀನಿಗೆ ಉಂಟಲ್ಲ ಬರೆ ಹಾಕಬೇಕು, ಸಲ್ಮಾನ್ ಅವರು ಹಾಕ್ತಾ ಇದ್ದಾರೆ. ಗೈಸ್, ಇಲ್ಲಿ ನೋಡಿ ಫೈನಾಗಿ ಪೇಸ್ಟ್ ಆಗಿದೆ, ಈ ಥರ ಆಗುತ್ತೆ, ಒಳ್ಳೆ ಟೇಸ್ಟಾಗಿರುತ್ತೆ ಗೈಸ್. ಈ ಥರ ಮಸಾಲೆ ಮಾಡಿ ಒಂದ್ಸರಿ ನೀವು ಮೀನು ಫ್ರೈ ಆಗಲಿ ಪುಳಿ ಮುಂಚೆ ಆಗಲಿ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಗೈಸ್, ಇಲ್ಲಿ ಇವಾಗ ಮಸಾಲೆ ಮೀನಿಗೆ ಹಾಕ್ತಾರೆ ಸಲ್ಮಾನ್ ಅವರು ಮಾಡ್ತಾ ಇರೋದು. ಫಸ್ಟಿಗೆ ಸ್ವಲ್ಪ ಉಪ್ಪು ಹಾಕಿ ಮತ್ತು ಮಸಾಲೆ ಹಾಕಿ, ಆಮೇಲೆ ಗೈಸ್ ನಾವು ಅದಕ್ಕೆ ಸ್ವಲ್ಪ, ಅಂದರೆ ಇದು ನಾನು ಬಾಳೆ ಎಲೆಯಲ್ಲಿ ಫ್ರೈ ಮಾಡೋದಲ್ಲ, ಇಲ್ಲಾಂದರೆ ಇಷ್ಟೇ ಹಾಕಿದರೆ ಸಾಕಾಗುತ್ತೆ. ಮತ್ತು ನಾನು ಬಾಳೆ ಎಲೆಗೂ ಕೂಡ ಎಂಥದ್ದು ಹಾಕೋದಿಲ್ಲ ಅಲ್ಲ ಗೈಸ್, ಅದಕ್ಕೋಸ್ಕರ ಉಂಟಲ್ಲ ನಾನು ಮತ್ತೆ ಇದಕ್ಕೊಂದು 2 ಟೇಬಲ್ ಸ್ಪೂನ್ ಫಿಶ್ ಮಸಾಲ ಹಾಕಿದೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಎಂಥ ವಿನಿಗರ್ ಅಥವಾ ಎಂಥ ಲಿಂಬೆ ರಸ ಹಾಕೋದು ಮರ್ತಿದ್ದೆ, ಒಂದು ಸ್ವಲ್ಪ ವಿನಿಗರ್ ಹಾಕಿದ್ದೆ. ಯಾಕಂತ ಹೇಳಿದರೆ ನಾನು ಪುಳಿ ಜಾಸ್ತಿ ಹಾಕಿದ್ದೆ ಅಂತ ಯಾವುದಕ್ಕೆ ಮಸಾಲೆ ರುಬ್ಬುವಾಗ, ಸೊ ಅದಕ್ಕೆ. ಹಾಗೆ ಇಲ್ಲಿ ಚೆನ್ನಾಗಿ ಮಸಾಲೆ ಎಲ್ಲ ಇದು ಮಾಡಿ ಮ್ಯಾರಿನೇಟ್ ಮಾಡಲಿಕ್ಕೆ ಇಡಬೇಕು ಒಂದು ಸ್ವಲ್ಪ ಹೊತ್ತು. ಮತ್ತು ಗೈಸ್, ಇಲ್ಲಿ ನೋಡಿ ಮರ್ತೋಗಿದ್ದೆಲ್ಲ, ಅದಕ್ಕೆ ಸ್ವಲ್ಪ ಹಾಕಿ ಮತ್ತೆ ವಾಪಸ್ ಮಿಕ್ಸ್ ಮಾಡಿ ಮತ್ತೆ ಮ್ಯಾರಿನೇಟ್ ಮಾಡಲಿಕ್ಕೆ ಒಂದು 10-15 ನಿಮಿಷ ಇಡ್ತೇನೆ. ಮತ್ತು ಗೈಸ್, ನೀವು ನನ್ನ ಚಾನಲ್ ಹೊಸ ವ್ಯೂವರ್ಸ್ ಆದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಗೈಸ್. ಗೈಸ್ ನೋಡಿ, ನಾನು ಇದರಲ್ಲಿ ಇವಾಗ ನಾನು ಫ್ರೈ ಮಾಡ್ತಾ ಇರೋದು ಬನಾಲೆಯಲ್ಲಿ.
ಮತ್ತು ನನ್ನದು ತವ ಸ್ವಲ್ಪ ಇದಾಗಿದೆ, ಅದರಿಂದ ಸಿಪ್ಪೆಲ್ಲ ಎದ್ದು ಬರುತ್ತೆ ಅಂತೇಳಿ ಇದರಲ್ಲಿ ನಾನೀಗ ಫ್ರೈ ಮಾಡೋದು. ಇಲ್ಲ ಅಂತ ಹೇಳಿದರೆ ಅದರಲ್ಲೇ ನಾನು ಫ್ರೈ ಮಾಡ್ತಾ ಇದ್ದೆ. ಇದರಲ್ಲಿ ಕೂಡ ಒಳ್ಳೆ ಚೆನ್ನಾಗಾಗುತ್ತೆ. ಹಾಗೆ ಮತ್ತು ಅದರಲ್ಲಿ ಇದರಲ್ಲಿ ಸ್ವಲ್ಪ ಅಲ್ಲಿ ಒಂಚೂರದು ಸ್ಪೂನ್ ತಾಗಿ ಎದ್ದೋಗಿದಲ್ಲ, ಆ ತವದಲ್ಲಿ ಮಾಡಿದರೆ ಎಲ್ಲ ಫುಲ್ ಸಿಪ್ಪೆ ಎದ್ದೋಗುತ್ತೆ. ಸೊ ಅದಕ್ಕೆ ಅಂದರೆ ಆ ತವ ಒಳ್ಳೆಯದು, ಎಂತ ಎಂತ ಹೇಳ್ತಾರೆ, ತವ ಒಳ್ಳೆ ಇತ್ತು, ನಾನ್ ಸ್ಟಿಕ್ ಅಲ್ಲ ಅದು, ಬಟ್ ಅದು ಟೆಂಪರ್ ಹೋಗಿದೆ ಅದರದ್ದು. ಸೊ ಹಾಗೆ ಮತ್ತು ಗೈಸ್, ಮೀನೆಲ್ಲ ಫ್ರೈ ಮಾಡಿ ಆದಮೇಲೆ ಅದೇ ಬಾಣಲೆಗೆ ಉಂಟಲ್ಲ ಆಯಿಲ್ ಹಾಕಿ, ತೆಂಗಿನೆಣ್ಣೆಯಲ್ಲೇ ಮಾಡೋದು, ಬೇಸಪ್ಪು ಹಾಕಬೇಕು. ಬೇಸಪ್ಪು ಹಾಕಿ ನಾವು ಮತ್ತೆ ಈ ಮೊಲ ಉಂಟಲ್ಲ, ಇದು ಮಾಡಿಟ್ಟದ್ದು, ರುಬ್ಬಿಟ್ಟದ್ದು, ಅದು ಹಾಕಬೇಕು ಗೈಸ್. ಇದು ಹಾಕುವಾಗ ನನ್ನ ಕೈಗೇನೆ ಆರಿಸಿದ್ರು ಸ್ವಲ್ಪ ಬಿಸಿ ಬಿಸಿ ಎಣ್ಣೆ ಎಲ್ಲ. ಎಂಥ ಒಂದು ಕೇರ್ಲೆಸ್ ನೋಡಿ, ತುಂಬಾ ನೋವಾಯಿತು ಗಾಯ್ಸ್. ಸಿಟ್ಟು ಕೂಡ ಬಂದಿತ್ತು ನನಗೆ. ಒಂದು ಸತಿ ಬಿಸಿ ಬಿಸಿ ಎಣ್ಣೆ ಹಾರುವಾಗ ಹೇಗೆ ಆಗುತ್ತೆ ಗಾಯ್ಸ್, ನೋಡಿ ನೀವು ಕೂಡ ಒಂದು ಸತಿ. ಮತ್ತು ಗೈಸ್, ಎಂತ ಗೊತ್ತುಂಟ, ಈ ಥರ ಚೆನ್ನಾಗಿ ಅದು ಫ್ರೈ ಮಾಡಬೇಕು. ಮಸಾಲೆ ಚೆನ್ನಾಗಿ ಅದು ಕಲರ್ ಕೂಡ ಚೇಂಜ್ ಆಗುತ್ತೆ, ಅಷ್ಟರ ತನಕ ಫ್ರೈ ಮಾಡಬೇಕು ಚೆನ್ನಾಗಿ. ಓಕೆ, ಆಮೇಲೆ ಬಾಳೆ ಎಲೆ ಉಂಟಲ್ಲ, ಅದು ಸೆಕೆ ಬರೆಸಿ ಅದರದ್ದು ಬಾಡ್ ಬಾಡ್ ಬಾಡು ಅಂತ ಸೆಕೆ ಬರೆಸಿ ಬಾಡುವಾಟೋಣ. ಹಾಗೆ ಗಾಯ್ಸ್, ಅದಕ್ಕೆ ಹೀಗೆ ಹೀಗೆ 1 ಟೇಬಲ್ ಸ್ಪೂನಷ್ಟು ಮಸಾಲೆ ತೆಗೆದು ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು. ಹಾಗೆ ಗೈಸ್, ಇಲ್ಲಿ ನೋಡಿ, ಇದಕ್ಕೆ ಉಂಟಲ್ಲ, ಬೇಕಾದರೆ ನಾವು ಸ್ವಲ್ಪ ಆನಿಯನ್ ಮತ್ತು ಗ್ರೀನ್ ಚಿಲ್ಲಿ ಮತ್ತು ಟೊಮ್ಯಾಟೊ ಎಲ್ಲ ಸ್ವಲ್ಪ ಫ್ರೈ ಮಾಡಿ ಕೂಡ ಹಾಕಿದರೆ ಇನ್ನೂ ಟೇಸ್ಟ್ ಆಗುತ್ತೆ. ಬಟ್ ನಾನು ಅಷ್ಟೆಲ್ಲ ಮಾಡಲಿಕ್ಕೆ ಟೈಮ್ ಇರಲಿಲ್ಲ. ಸೊ ಡೈರೆಕ್ಟಾಗಿ ಈ ಥರ ಮಾಡಿ ಇದರ ಮೇಲೆ ಈಗ ಫಿಶ್ ಇಡಬೇಕು. ಫ್ರೈ ಮಾಡಿದಂಥ ಫಿಶ್ ಇಟ್ಟು ಮತ್ತು ಇದರ ಮೇಲೆ ಸ್ವಲ್ಪ ಮಸಾಲೆ ಹಾಕಿ ಹಾಗೆ ಬಾಳೆ ಎಲೆ ಕಟ್ಟಿ ಇಡಬೇಕು ಗೈಸ್. ಚೆನ್ನಾಗಿ ಅಂದರೆ ಅದು ಎಂತ ಕಟ್ಟುವಾಗ ಕೂಡ ಹಾಗೆ ಚೆನ್ನಾಗಿ ಕಟ್ಟಬೇಕು. ಸ್ವಲ್ಪನೂ ಕೂಡ ಮೀನೆಲ್ಲ ಹೊರಗೆಲ್ಲ ಬಂದರೆ ಮತ್ತೆಲ್ಲ ಫುಲ್ ವಾಪಸ್ ಮಸಾಲೆ ಎಲ್ಲ ಹೊರಗಡೆ ಸ್ಪ್ರೆಡ್ ಆಗುತ್ತೆ. ಅದರದ್ದು ಕಂಪ್ಲೀಟಾಗಿ ಬಾಳೆದು ಎಲೆದು ಫ್ಲೇವರ್ ತಗೊಳ್ಬೇಕು, ಹಾಗೆ ಇದು ಮಾಡಬೇಕು. ಓಕೆ, ಅಷ್ಟು ಚೆನ್ನಾಗಿ ಇದು ಫ್ರೈ ಮಾಡಬೇಕು. ಮತ್ತು ಈಗ ಎಷ್ಟು ಅದು ಮೀನು ಆವಾಗ ನಾವು ಫ್ರೈ ಮಾಡಿದೆ ಅಂತ ಹೇಳಿದೆ ಅಲ್ಲ, ಅದು 90% ಅಷ್ಟು ಫ್ರೈ ಮಾಡಬೇಕು. ಮತ್ತು 10% ಈ ಬಾಳೆ ಎಲೆಯಲ್ಲಿ ಫ್ರೈ ಆಗುತ್ತೆ ಅಷ್ಟೇ. ಬಾಳೆ ಎಲೆ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಬೇಕು. ನೋಡಿ, ಈ ಥರ ಆಗಿ ಬರುತ್ತೆ ಗೈಸ್. ತುಂಬಾ ಟೇಸ್ಟಿ ಆಗುತ್ತೆ, ತುಂಬಾ ಟೇಸ್ಟಿ ಆಗುತ್ತೆ ತನ್ನಿ ಪೋಲೆ. ಮತ್ತು ಇದು ಗಸಿ ಹತ್ರ ನಾನಿವಾಗ ತಿನ್ನೋದು ನೋಡಿ ಹೇಗೆ ಆಗುತ್ತೆ ಅಂತೇಳಿ.
ಗೈಸ್, ಏನು ಗೊತ್ತಾ, ಇಲ್ಲಿ ನೋಡಿ, ತನ್ನಿ ಪಾಲೆಗೆ ಹಿಂಗೆ ಇದು ಡಿಪ್ ಮಾಡಿ, ಬಿಸ್ಮಿಲ್ಲಾ. ಮತ್ತು ಫಿಶ್ ಉಂಟಲ್ಲ, ಫಿಶ್ ಮಸಾಲೆ ಹಿಂಗೆ ತೆಗಿಬೇಕು. ಸೂಪರ್ ಆಗಿದೆ ಗೈಸ್, ನೀವು ಒಂದ್ಸತಿ ಟ್ರೈ ಮಾಡಿ ಆಯ್ತಾ.
ಗೈಸ್ ನೋಡಿ, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಮತ್ತು ಸಲ್ಮಾನ್ ಅವರು ಔಟ್ಸೈಡ್ ಹೋಗಿ ಬ್ರೇಕ್ಫಾಸ್ಟ್ ಮಾಡಿದ್ದು ಗೈಸ್. ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ?
ಸಲ್ಮಾನ್ ಅವರು ಚಕ್ಕೆ ಕಟ್ ಮಾಡ್ತಾ ಇದ್ದಾರೆ ನೋಡಿ. ಎಂತದ್ದು ಹಾಗೆ ಮಾಡುದು?
ಕೈ ಜಾರ್ತುಂಟು ಎಣ್ಣೆ ಹಾಕಿ.
ನೀನು ಇದಕ್ಕೆ ನೈಫ್ಗೆ ಹಾಕಿದೆ ಅಲ್ಲ. ಬಟ್ಟೆ ಬೇಕು ಹಿಡ್ಕೊಳ್ಳಿಕ್ಕೆ? ಹಾಂ.
ಬಟ್ಟೆ ಬೇಡ.
ಕಮ್ಮನೆ ಉಂಟಲ್ಲ, ಒಳ್ಳೆ ಕಮ್ಮನೆ ಉಂಟು. ಒಳಗೆ ಹೇಗುಂಟಂತ ಗೊತ್ತಿಲ್ಲ. ಅದು ನೈಫ್ ಸಣ್ಣದಾಯ್ತು, ದೊಡ್ಡದುಂಟು, ಒಳಗುಂಟು. ಯಾರು ತೆಗಿತು ಬಚ್ತು ಚಮ್ಮನ. ಏ, ಮಂಜಲ್ ಮಂಜಲ್ ಉಂಟು ಗೈಸ್. ನೋಡು, ಮತ್ತೆ ಎಲ್ಲ ಆದ್ಮೇಲೆ ತೋರಿಸ್ತೇನೆ.
ಹೆಲೋ ಗಾಯ್ಸ್, ಗೈಸ್ ನೋಡಿ, ನಾನು ಅಷ್ಟೆಲ್ಲ ಮಾತೆಲ್ಲ ಆಡಿದ ಮೇಲೆ ನನಗೆ ಫೇಸ್ ಮಾಸ್ಕ್ ಹಾಕಲಿಕ್ಕೆ ಮನಸ್ಸಾಯಿತು. ಸೊ ಫೇಸ್ ಮಾಸ್ಕ್ ಹಾಕಿದೆ. ಯಾಕಂತೇಳಿದರೆ ಇಲ್ಲೆಲ್ಲ ಸೈಡು ಬ್ಲ್ಯಾಕ್ ಹೆಡ್ಸ್ ಎಲ್ಲ ಇತ್ತು. ಸೊ ಅದಕ್ಕೆ ಇದು scrub with face mask, okay. Scrub ಮಾಡಿ, 1 ಮಿನಿಟ್ಸ್ ಸ್ಕ್ರಬ್ ಮಾಡಿ, ಆಮೇಲೆ 8 ಮಿನಿಟ್ಸ್ ಹೀಗೆ ಇಡಬೇಕು. ಮತ್ತು ಚೆನ್ನಾಗಿ ನೀರಲ್ಲಿ ಜಸ್ಟ್ ವಾಶ್ ಮಾಡಿದರೆ ಆಯಿತು ಅಷ್ಟೇ. ಓಕೆ, ಇವಾಗ ಇಷ್ಟು, ಮತ್ತೆ ತೋರಿಸ್ತೇನೆ. Okay guys, finally face wash ಮಾಡಿ ಬಂದೆ ಗೈಸ್. ನೋಡಿ ಅಂತೆ, ಎಲ್ಲ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಹೋಯ್ತು ಗೈಸ್. ನೋಡಿ ನೋಡಿ, ಒಳ್ಳೆ ಸಾಫ್ಟಾಗಿ ಎಷ್ಟು ಖುಷಿಯಾಗುತ್ತೆ. ಬಟ್ ಇದು ಪಿಂಪಲ್ಸ್ ಇದೊಂದೇ ನನಗೆ ಸ್ವಲ್ಪ ಯಾವಾಗಲೂ ವರ್ಷ ವರ್ಷ ಇಲ್ಲಿ ಇಲ್ಲಿ ಇಲ್ಲಂದ್ರೆ ಇಲ್ಲಿ ಆಗುತ್ತೆ, ಮತ್ತೆ ಹೋಗುತ್ತೆ. ನೋಡಿದ್ರಲ್ಲ ಗೈಸ್, ಇದು ಫುಲ್ ವಾಟರ್ ವಾಟರ್ ಉಂಟು. ಸೊ ಹಾಗೆ ಗೈಸ್, ತುಂಬಾ ಗ್ಲೋ ಆಗುತ್ತೆ. ಓಕೆ ನೋಡಿ, ನಾರ್ಮಲ್ ಈಗ ಇದು ನಾರ್ಮಲ್ ಕ್ಯಾಮಲ್ಲಿ ನಾನು ಶೂಟ್ ಮಾಡ್ತಾ ಇದ್ದೇನೆ. ಇನ್ನು ಅದಕ್ಕೂ ಹೇಳ್ಬೇಡಿ ಫಿಲ್ಟರ್ ಅಂತ. ಗೈಸ್, ಮೊನ್ನೆ ಅಷ್ಟೇ ಫೇಸಿದು ಹೇರ್ ರಿಮೂವ್ ಮಾಡಿದೆ ಗೈಸ್. ಫೇಸಿದು ಹೇರ್ ರಿಮೂವ್ ಮಾಡಿದ್ಮೇಲೆ ನನ್ನ ಫೇಸಲ್ಲಿ ತುಂಬಾ ಪಿಂಪಲ್ಸ್ ಆಗಿರೋದು, ಆ್ಯಕ್ನೆ ಮಾರ್ಕ್ಸ್. ಇಲ್ಲಾಂದರೆ ಇಲ್ಲ. ಇನ್ನೂ ಇನ್ನೂ ನಾನು ಬ್ಲೇಡ್ ಹಾಕೋದಿಲ್ಲ ಅಂತ ಹೇಳಿದ್ನಲ್ಲ, ಹಾಕೋದು ಇಲ್ಲ ಗೈಸ್. ಮತ್ತು ಇದೆಲ್ಲ ಮೊನ್ನೆ ಎಲ್ಲ ಬಿದ್ದಿದ್ದು, ಇದೆಲ್ಲ ಹೋಗ್ತು. ಇಲ್ಲೆಲ್ಲ ಆಗಿದ್ದು ಅದೇ ಬ್ಲೇಡ್ ಹಾಕಿ. ಇದು ಒಂದು ಮತ್ತು ಇದು ನನಗೆ ನಾರ್ಮಲಾಗಿ ಯಾವಾಗಲೂ ವರ್ಷ ವರ್ಷ ಇದು ಆಗುತ್ತೆ ಫೇಸಲ್ಲಿ, ಮತ್ತೆ ಹೋಗುತ್ತೆ, ಕ್ಲೀನ್ ಆಗುತ್ತೆ. Okay guys, bye.